ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಮಾರುತಿ suzuki swift Dzire ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
Maruti Swift Dzire VXI.
ಪೆಟ್ರೋಲಾ?
ಹಾಂ sir, petrol.
Owner?
Sir, owner ಇದು ಸೆಕೆಂಡ್ ಓನರ್ ಸರ್. ನಾವು ತಗೊಂಡೀಗ ಒಂದು 2 ತಿಂಗಳಾಯ್ತು ಅಷ್ಟೇ. ನಾವು ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಇನ್ನೂ ಒಂದು 10 ತಿಂಗಳ ಇನ್ಶೂರೆನ್ಸ್ ಇದೆ. ರೀಸೆಂಟಾಗಿ ಬ್ಯಾಟ್ರಿ ಹಾಕ್ಸಿದ್ದೀನಿ ಹೊಸದು.
ಹಾಂ ಹಾಂ
ಟೈರ್ ಎಲ್ಲ ಅಪ್ಡೇಟ್ ಇದೆ ಸರ್, ಚೆನ್ನಾಗಿದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹೇಳಿ ಸರ್.
ಲೋನ್ ಆಯ್ತಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ. ಲೋನ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,20,000 present with showroom history sir.
Service ಇದೆಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನಿಯರಾ?
ಹಾಂ, ಸೂಪರ್ ಇದೆ ಸರ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
Power steering, power windows, ಆಮೇಲೆ ಕಂಪ್ನಿ ಆಡಿಯೋ ಸಿಸ್ಟಮ್.
ಹ್ಞೂ ಹ್ಞೂ
ನಾವೇನು ಹಾಕ್ಸಿಲ್ಲ ಸರ್. ಕಂಪ್ನಿ ಟೈರು ಹಿಂದ್ಗಡೆದು ಒಂದು 90% ಇದೆ ಸರ್. ಫ್ರಂಟು ಒಂದು 60% ಇದೆ ಸರ್.
ಹ್ಞೂ ಹ್ಞೂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಇಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಬ್ಯಾಟ್ರಿ ಒಂದು ಎಕ್ಸ್ಟ್ರಾ ಹಾಕ್ಸಿದ್ವಿ ಮೊನ್ನೆ. ಬ್ಯಾಟ್ರಿ ಒಂದು ಹೋಗಿತ್ತು.
ಹ್ಞೂ ಹ್ಞೂ
ಬ್ಯಾಟ್ರಿ ಒಂದು ಹಾಕ್ಸಿ ಸರ್, ಏನು ಮಾಡಿಸಿಲ್ಲ. ಶೋರೂಮಿಂದ ಹೆಂಗ್ ಯಾವ ಥರ ಇದೆಯಾ ಅದೇ ಥರನೇ ಸರ್ ಗಾಡಿ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್, ಚಿತ್ರದುರ್ಗ ಜಿಲ್ಲೆ ಸರ್, ಹುಲ್ಯಾಳ ಅಂತ.
ಹ್ಞೂ ಹ್ಞೂ
ಚಿತ್ರದುರ್ಗದಿಂದ 20 ಕಿಲೋಮೀಟರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನಾವು ತಗೊಂಡಿದ್ದು 4.80ಕ್ಕೆ ತಗೊಂಡಿದ್ವಿ. ಈಗ ಒಂದು 4.5 ಹೇಳ್ತೀವಿ ಸರ್. ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
4.5 ಹೇಳ್ತಿದ್ದೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
14 model sir.
2014. Owner?
Owner ಈಗ ನಾವು ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಅದು ಡಾಕ್ಟರ್ ಗಾಡಿ ಸರ್, ಅದು ನಾವು ತಗೊಂಡಿದ್ದು ನಮ್ಮ ಪರಿಚಯ ಡಾಕ್ಟರ್ದು.
ಹ್ಞೂ ಹ್ಞೂ
ಈಗ ನಾವು ಒಂದ್ ಸ್ವಲ್ಪ ದೊಡ್ಡ ವೆಹಿಕಲ್ ಮಾಡ್ತಿದ್ವಿ, ಈಗ TT ಗಾಡಿ ಮಾಡ್ತಿದ್ವಿ.
ಹಾಂ ಹಾಂ
ಹಂಗಾಗಿ ಇದನ್ನ ಸೇಲ್ ಮಾಡೋಣ ಅಂತ ಸರ್, ಸುಮ್ಮನೆ
ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಬಂದು ಪಾರ್ಟಿ ಬಂದು ಗಾಡಿ ಓಡಿಸಿ ನೋಡ್ಲಿ ಸರ್, ಗಾಡಿ ಎಲ್ಲ ಟ್ರಯಲ್ ನೋಡ್ಲಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್ ನಾವು.
ಇವಾಗ ಎಷ್ಟು ಹೇಳ್ತೀರಾ, ನಾಲ್ಕು?
4.5 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.